ಕೋಲ್ ಕೊಟ್ರ ಕುರಿ ಕಾಯೋದು ಗೊತ್ತು, ಯಾಗಲಿ ಬಾರ್ಕೋಲ್ ಹಾಕಿದ್ರೆ ಕಮ್ತ ಮಾಡೋದು ಗೊತ್ತು, ಕಾಲಿಟ್ಟಲ್ಲಿ ವಿನ್ನರ್ ಆಗೋದು ಗೊತ್ತು. ಇದೇ ಈ ಹನುಮಂತಣ್ಣನ ಗತ್ತು. ಆಡೋನಿಗೆ ಗೊತ್ತು ಆಟ, ನೋಡೋನಿಗೆ ಗೊತ್ತು ನೋಟ. ನಿಮಗೇನ್ರ ಗೊತ್ತು ಹನುಮಂತನ ಬಗ್ಗೆ ತುಂಟಾಟ ಅಂತ ಹೇಳಿದ್ರಿ, ಕೊನ್ಯಾಗ ಮುಟ್ತೀರಿ. ಅದು ಡೈಲಾಗ್ ಹೊಡೆದದ್ದು ನಾನು ಸಾರ್ಕತವಾತ್ ನೋಡ್ರಿ, ನನ್ನ ಮಾತು ಉಳಿಸ್ಕೊಂಡ್ರಿ ಹನುಮಂತಣ್ಣ. ಆಗದವರ ಸಂಘ ಮಾಡಿ ಹಾಳಾಗಲಿಲ್ಲ, ಬಲ್ಲವರ ಸಂಘ ಮಾಡಿ ಬೆಲ್ಲದಂಗೆ ಗೆದ್ದು ಬಂದ ನಮ್ಮ ಹನುಮಂತಣ್ಣ. ನೋಡ್ರಪ್ಪ ಬಚ್ಚಗಳ, ಗೆಲ್ಬಾರ್ದು ಗೆಲ್ಬಾರ್ದು ಅನ್ನೋರ್ಗೆ ಹೇಳಕತ್ತನ್ರಿ ಸರ್ ನಾನೀಗ. ಚಾಪಾತಿ ಬೆಳೆದ್ರು ಚಪ್ಪನ ನಮ್ಮ ಮಗ ಅನ್ಕೊಂಡ್ರಿ ಅವನ್ನ. ಗಂಡು ನುಚ್ಚಿ ನಮ್ಲಿ ಉಂಡು ಹಿಂಡು ಗುರಿ ಹಾಲು ಕುಡ್ದು ಗಂಡೆದೆಯ ಗುಂಡಿಗಿರುವ ಗಂಡಗಲಿ ಅವನೇ ಬಿಗ್ ಬಾಸ್ ಹುಲಿ ಅಂತ ಹೇಳಿದ್ದೆ. ಬಿಗ್ ಬಾಸ್ ಹುಲಿನ ಆಗ್ಯಾನ ಹೊರ್ತು ಅವ ಇಲಿ ಆಗ್ಲಿಲ್ರಿ ಸರ್. ಗುಡುಗು ಗುಡುದಯ್ಯ, ಸಿಡ್ಲು ಶಿವ, ಮಳಿ ಮೈಲಾರಲಿಂಗಪ್ಪ, ಇವರೆಲ್ಲ ಆಶೀರ್ವಾದ ಬಂದನೆ ನಮ್ಮ ಹನುಮಂತಣ್ಣ. ಹಸು ಅಂತ ಬಂದರಿಗೆ ಅಂಬ್ಲಿ ಕೊಟ್ಟಾನ್ರಿ ಅವ, ಮಳೆ ಅಂತ ಬಂದ್ರೆ ಒಚ್ಚಿನ ಕಂಬಳಿ ಕೊಟ್ಟಾನ್ರಿ, ನೀರಂತ ಬಂದರೆ ಕುಡಿಯೋಕೆ ಹಾಲು ಕೊಟ್ಟಾನ್ರಿ. ಅಂತ ದಾನ ಧರ್ಮನ ಅವನು ಕಾಪಾಡೈತ್ರಿ ಸರ. ನಾವು ಹಾವೇರಿ ಜಿಲ್ಲಾದವ್ರು ನೀ ಗೆದ್ದ ದಿವಸ ದೊಡ್ಡ ಖುಷಿನ ಮಾಡ್ಯಪ್ಪ, ದೊಡ್ಡ ಪಾರ್ಟಿನ ಮಾಡೇವಿ. ನಿಂದೇನು ಭರ್ಜರಿ ಬ್ಯಾನರ್ ಹಾಕಿ ಮೆರವಣಿಗೆನ ಮಾಡ್ಯಪ್ಪ ಅಣ್ಣ. ಮತ್ತೆ ನಮ್ಮನ್ನು ಮರ್ತಿರ್ತೀನಿ ನೀನು. ನಾವು ಒಟ್ಟು ಆಡಿಯೋ ಪಡೆಯೋಗಿರ್ತೀವಿ, ನಾವು ಜನರಿಗೆ ಕಾಣೋದಿಲ್ಲ. ಒಟ್ಟು ನೀನ ಒಟ್ಟು ತಿಳಿಸಿ ಹೇಳ, ಕುರುಬ್ರದ್ದ ನಮ್ಮ ಕುರುಗಾರದ್ದ ನಾನು ಒಟ್ಟು ಮ್ಯಾಲ್ಕ್ ಬಂದೇನೆ ಅಂತಂದು.